ಎಲ್ಲವೂ ನನಗೆ ಬೇಕು ಎಂದು ಶುರುವಾಗುವ ಆಸೆ ನನಗೇನು ಬೇಡ ಎನ್ನುವುದರಲ್ಲಿ ಕೊನೆಗೊಳ್ಳುತ್ತದೆ. ಎಲ್ಲರೂ ನನ್ನವರೆಂದು ಶುರುವಾಗುವ ಸಂಬಂಧ ಯಾರೂ ನನ್ನವರಲ್ಲ ಎನ್ನುವ ನಿಜ ಜೀವನ ತಿಳಿಯುವುದರಲ್ಲಿ ಕೊನೆಗೊಳ್ಳುತ್ತದೆ. ನಿನ್ನ ಗುರಿಯನ್ನು ಸಾಧಿಸಲು ಹೊರಟಾಗ ತುಂಬ ಜನ ಟೀಕಿಸುತ್ತಾರೆ. ಅವರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ನೀನು ನಿನ್ನ ಗುರಿ ಸಾಧಿಸಿದ ನಂತರ ನಿನ್ನ ಗುರಿಯೇ ಅವರನ್ನು ಟೀಕಿಸುತ್ತದೆ. ಯಾರನ್ನಾದರೂ ಕೇಳುವುದಕ್ಕಿಂತ ಹೆಚ್ಚಾಗಿ ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಪ್ರತಿಯೊಬ್ಬರೂ ತಮ್ಮ ಭಾವನೆಗಳನ್ನು ಹೇಳಲು ಸಾಧ್ಯವಿಲ್ಲ. ಸಮಯ ಬಂದಾಗ ಬೆಂಬಲ ಮತ್ತು ಪ್ರೀತಿಯನ್ನು ತೋರಿಸುವವರೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳಿ, ತಮ್ಮ ಸ್ಥಾನಮಾನವನ್ನು ತೋರಿಸುವವರೊಂದಿಗೆ ಅಲ್ಲ. ನಂಬಿಕೆಗಿಂತ ಸಂದೇಹವೇ ಹೆಚ್ಚಿದ್ದರೆ ಯಾವ ಸಂಬಂಧವೂ ಉಳಿಯಲ್ಲ. ಆದರೆ ಸಂದೇಹದ ನಡುವೆ ನಂಬಿಕೆ ಗಟ್ಟಿಯಾದರೆ ಯಾವ ಮನಸ್ಸು ಕೂಡ ಮುರಿಯಲ್ಲ. ರಾಮ ಎನ್ನುವವನೇ ರಾವಣನಿಗೆ ಇಷ್ಟವಾಗಲಿಲ್ಲ, krishna ಎನ್ನುವವನೇ ಕಂಸನಿಗೆ ಮೆಚ್ಚುಗೆಯಾಗಲಿಲ್ಲ. ಹೀಗಿರುವಾಗ ಎಲ್ಲರ ಮೆಚ್ಚುಗೆಗಾಗಿ ಬದುಕುತ್ತೇನೆ ಎಂದರೆ ಅರ್ಥವಿಲ್ಲ. ದುಃಖ ನಮ್ಮನ್ನು ಹಿಂತಿರುಗಿ ನೋಡುವಂತೆ ಮಾಡಿದರೆ ಆತಂಕ ನಾವು ಸುತ್ತಲೂ ನೋಡುವಂತೆ ಮಾಡುತ್ತದೆ. ಆದರೆ ಭರವಸೆ ಮಾತ್ರ ನಾವು ಯಾವಾಗಲೂ ಮುಂದೆ ನೋಡುವಂತೆ ಮಾಡುತ್ತದೆ. ಸಮಯ ನಮ್ಮನ್ನು ಎಷ್ಟು ಕಾಡಿಸುತ್ತದೆಯೋ ಅಷ್ಟೇ ಉತ್ತಮ ಫಲವನ್ನು ನೀಡುತ್ತದೆ. ತಾಯಿ ತನ್ನ ಮಗುವಿನ ಒಳಿತಿಗಾಗಿ ಹೇಗೆ ಶಿಕ್ಷೆಯನ್ನು ಕೊಡುತ್ತಾಳೋ ಹಾಗೆ ಭಗವಂತನೂ ನಮ್ಮ ಉದ್ಧಾರಕ್ಕಾಗಿ ಕಷ್ಟಗಳನ್ನು ಕೊಡುತ್ತಾನೆ. ಇದು ಶಿಕ್ಷೆಯಲ್ಲ, ಶಿಕ್ಷಣ. ನಿನ್ನ ಅವಶ್ಯಕತೆಗಳು ನಿನಗಿಂತ ಹೆಚ್ಚು ನನಗೆ ತಿಳಿದಿದೆ. ಚಿಂತಿಸದಿರು, ನಿನಗೆ ಏನು ಸಿಗಬೇಕೋ ಅದು ಸರಿಯಾದ ಸಮಯಕ್ಕೆ ನಿನ್ನ ಬಳಿ ಬರುವುದು. ಅಲ್ಲಿಯವರೆಗೂ ತಾಳ್ಮೆ ಇರಲಿ. ಹಣವು ನಮ್ಮನ್ನು ಕಷ್ಟಗಳಿಂದ ಮಾತ್ರ ಉಳಿಸಬಲ್ಲದೇ ಹೊರತು ಸಾವಿನಿಂದ ಅಲ್ಲ. ಆಡಂಬರದ ಪೂಜೆಗಿಂತ ಆತ್ಮ ಸಂತೋಷದಿಂದ ಮಾಡುವ ಪೂಜೆಯೇ ಭಗವಂತನಿಗೆ ಶ್ರೇಷ್ಠ. ನಾಲ್ಕು ಜನರಿಗೆ ಹಂಚುವಷ್ಟು ದೊಡ್ಡವನಾಗು, ನಾಲ್ಕು ಜನರ ಮುಂದೆ ಬೇಡಿ ತಿನ್ನುವಷ್ಟು ಚಿಕ್ಕವನಾಗಬೇಡ. ಕೆಲವರಿಗೆ ತಾವು ಮಾಡಿದ ಕರ್ಮ ಕಾಡದೆ ಬಿಡುವುದಿಲ್ಲ. ಒಳ್ಳೆಯವರಿಗೆ ನಮ್ಮವರೇ ನಮ್ಮನ್ನು ಬದುಕುವುದಕ್ಕೆ ಬಿಡುವುದಿಲ್ಲ. ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡ. ನೆನಪಿರಲಿ, ಕೊಳೆತ ಹಣ್ಣುಗಳು ತಾನಾಗಿಯೇ ಉದುರುತ್ತವೆ. ಅರ್ಧ ಸಂಬಂಧಗಳು ತಪ್ಪು ತಿಳುವಳಿಕೆಯಿಂದ ಸತ್ತರೆ ಇನ್ನರ್ಧ ಅಹಂಕಾರದಿಂದ ಸಾಯುತ್ತವೆ. ದುಡುಕುವುದು ಬೇಡ, ಸಮಯ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಮೆರೆದವರೆಲ್ಲ ಮಣ್ಣಾಗಲೇಬೇಕು, ತಾಳ್ಮೆಯಿಂದ ಇರು. ಭರವಸೆ ಕೇವಲ ಕನಸಲ್ಲ, ಅದು ಕನಸುಗಳನ್ನು ನನಸಾಗಿಸುವ ಮಾರ್ಗ. ತನ್ನ ಮನಸ್ಸು ನಾಲಿಗೆಯನ್ನು ನಿಯಂತ್ರಿಸಲು ಸಾಧ್ಯವಾಗದ ವ್ಯಕ್ತಿಯು ತನ್ನ ಜೀವನವನ್ನು ಎಂದಿಗೂ ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ.
ಭಕ್ತಿ ಹಾಗೂ ಭರವಸೆ ಎಷ್ಟರ ಮಟ್ಟಿಗೆ ಇರಬೇಕೆಂದರೆ, ಸಂಕಟ ನಮಗೆ ಬಂದರೆ ಚಿಂತೆ ಭಗವಂತ ಮಾಡಬೇಕು. ಅವರವರು ಮಾಡಿದ್ದು ಅವರೇ ಅನುಭವಿಸುತ್ತಾರೆ. ಅದು ಒಳಿತಾಗಲಿ ಕೆಡುಕಾಗಲಿ, ನಾವು ಯಾರಿಗೂ ಏನನ್ನೂ ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೇ. ಕಳೆದು ಹೋದ ಒಳ್ಳೆಯ ಸಮಯ ಜೀವನದಲ್ಲಿ ನೆನಪಾಗಿ ಉಳಿಯುತ್ತದೆ. ಕಳೆದು ಹೋದ ಕೆಟ್ಟ ಸಮಯ ಬದುಕಿನಲ್ಲಿ ಪಾಠವಾಗುತ್ತದೆ. ಮೋಸ ಮಾಡುವ ಅವಕಾಶ ಇದ್ದರೂ ಮೋಸ ಮಾಡದಿರುವುದೇ ನಿಯತ್ತು. ಸಣ್ಣ ತೊಟ್ಟಿಯ ಎಲ್ಲ ಪ್ರಯೋಜನಗಳು ದೊಡ್ಡ ಜಲಾಶಯಗಳೊಂದಿಗೆ ಲಭ್ಯವಿದೆ. ಹಾಗೆಯೇ ವೇದಗಳ ಎಲ್ಲ ಪ್ರಯೋಜನಗಳು ಅವುಗಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವವರಿಗೆ ಲಭ್ಯವಾಗುತ್ತದೆ. ತನ್ನ ಮನಸ್ಸನ್ನು ಗೆದ್ದವನಿಗೆ ಮನಸ್ಸೇ ಅತ್ಯುತ್ತಮ ಸ್ನೇಹಿ. ಆದರೆ ಅದೇ ಮನಸ್ಸನ್ನು ಗೆಲ್ಲುವಲ್ಲಿ ವಿಫಲನಾದವನಿಗೆ ಮನಸ್ಸಿಗಿಂತ ದೊಡ್ಡ ಶತ್ರು ಬೇರೆ ಯಾರೂ ಇರುವುದಿಲ್ಲ. ಜಗತ್ತು ಏನು ಮಾಡುತ್ತಿದೆ ಎನ್ನುವುದನ್ನು ನೋಡಬೇಡ. ಜಗತ್ತು ನಿನ್ನನ್ನು ನೋಡುವಂತೆ ಏನು ಮಾಡಬೇಕೋ ಅದನ್ನು ಯೋಚಿಸು. ನಾವು ಹೇಳುವ ಸತ್ಯಕ್ಕಿಂತ ಇತರರು ನಮ್ಮ ಬಗ್ಗೆ ಹೇಳುವ ಸುಳ್ಳಿಗೆ ಪ್ರಾಮುಖ್ಯತೆ ಹೆಚ್ಚು. ಮಾತಿಗೆ ಮನಸ್ಸನ್ನೇ ಗೆಲ್ಲುವ ಶಕ್ತಿಯಿದೆ. ಮೌನಕ್ಕೆ ಬದುಕನ್ನೇ ಗೆಲ್ಲುವ ಶಕ್ತಿಯಿದೆ.